ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಇಂಡಿಯನ್ ನೇವಿನಲ್ಲಿ ಅಥವಾ ಭಾರತೀಯ ನೌಕಾದಳದಲ್ಲಿ ಖಾಲಿರ್ತಕ್ಕಂತಹ ಒಂಬೈನೂರ ಹತ್ತು ಪರ್ಮನೆಂಟ್ ಹುದ್ದೆಗಳ ಬಗ್ಗೆ ವಿಷಯನ ತಿಳಿಸ್ಕೊಡ್ತೀನಿ. ಏನಂದರೆ, ಈ ಒಂದು ಹುದ್ದೆಗಳಿಗೆ ನೀವು S S L C, I T I, diploma ಮತ್ತು ಬಿ ಎಸ್ ಸಿ ಮಾಡಿರುವಂಥವ್ರು ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಕುರಿತು ಸಂಪೂರ್ಣವಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಗ್ರೂಪ್ ಬಿ ಹುದ್ದೆಗಳನ್ನ ನೋಡೋದಾದರೆ ಚಾರ್ಜ್ಮ್ಯಾನ್ ಅಮ್ಯುನಿಷನ್ ಮತ್ತು workshop, chargeman factory, senior draughtsman ಮತ್ತು ಬೇರೆ ಬೇರೆ ಬ್ರಾಂಚಲ್ಲಿ ಸೀನಿಯರ್ ಡ್ರಾಫ್ಟ್ಮ್ಯಾನ್ ಅಂತ ಹುದ್ದೆಗಳು ಇಲ್ಲಿ ಖಾಲಿ ಇರ್ತವೆ. ಸೊ ಈ ಒಂದು ಹುದ್ದೆಗಳು ಇಲ್ಲಿ ವರ್ಗವಾರು ಹುದ್ದೆಗಳನ್ನ ಕೊಟ್ಟಿರ್ತಾರೆ. ಸೊ ಎಷ್ಟು ಎಲ್ಲೆಲ್ಲಿ ಯಾವ್ಯಾವ ಪೋಸ್ಟ್ಗಳಿಗೆ ಎಷ್ಟು ವೇಕೆನ್ಸಿ ಅಂತ ಇಲ್ಲಿ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಈ ಒಂದು ಹುದ್ದೆಗಳಿಗೆ ಈ ಒಂದು ಹುದ್ದೆಗಳಿಗೆ ಸ್ಯಾಲ್ರಿ ನೋಡೋದಾದರೆ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ಸ್ಯಾಲ್ರಿ ಇರುತ್ತೆ. ಸೊ ಇದ್ರ ಇದ್ರ ಜೊತೆ D A, H R A ಅಂತ ಟ್ರಾನ್ಸ್ಪೋರ್ಟೇಷನ್ ಅಲವೆನ್ಸ್ ಅಂತ ಸೇರಿಕೊಂಡು ನಿಮಗೆ ಮೊದಲ ತಿಂಗಳೇ ಅರವತ್ತೈದು ಸಾವಿರದ ಮೇಲೇ ಸ್ಟಾರ್ಟಿಂಗ್ ಸ್ಯಾಲ್ರಿ ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಅದೇ ರೀತಿ ನೆಕ್ಸ್ಟು ಟ್ರೇಡ್ಸ್ಮ್ಯಾನ್ ಮೇಟ್ ಅಂತ ಇಲ್ಲಿ ಆರುನೂರ ಹತ್ತು ಹುದ್ದೆಗಳು ಖಾಲಿ ಇರ್ತವೆ. ಸೊ ಇಲ್ಲಿ ಕಮಾಂಡ್ ಅಂದರೆ ಈಸ್ಟರ್ನ್ ಕಮಾಂಡಲ್ಲಿ ಒಂಬತ್ತು ಹುದ್ದೆ, ವೆಸ್ಟರ್ನ್ ನೇವಲ್ ಕಮಾಂಡಲ್ಲಿ ಐನೂರ ಅರವತ್ತೈದು ಹುದ್ದೆ, ಸೌತರ್ನ್ ನೇವಲ್ ಕಮಾಂಡಲ್ಲಿ ಮೂವತ್ತಾರು ಹುದ್ದೆ, ಒಟ್ಟಾರೆ ಆರುನೂರ ಹತ್ತು ಹುದ್ದೆಗಳು ಖಾಲಿ ಇದ್ದು ಈ ಒಂದು ಹುದ್ದೆಗಳಿಗೆ ಸ್ಯಾಲ್ರಿನ ನೋಡೋದಾದರೆ ಹದಿನೆಂಟು ಸಾವಿರ ಬೇಸಿಕ್ ಇರುತ್ತೆ. ಸೊ ಗ್ರಾಸ್ ಸ್ಯಾಲ್ರಿ ಅಂತ ತೊಗೊಂಡ್ರೆ ಮೂವತ್ತೈದು ಸಾವಿರದ ಮೇಲೆ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಏಜ್ ಲಿಮಿಟ್ನ ನೋಡೋದಾದರೆ ಚಾರ್ಜ್ಮ್ಯಾನ್ ಫ್ಯಾಕ್ಟ್ರಿ ಮತ್ತು ಚಾರ್ಜ್ಮ್ಯಾನ್ ವರ್ಕ್ಶಾಪ್ ಅವ್ರಿಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಇರುತ್ತೆ. ಸೊ ಇದು ಜನರಲ್ ಕೆಟಗರಿ ಅವ್ರಿಗೆ, ಅಂದರೆ ನಿಮ್ಮ ಹತ್ರ ಯಾವುದೇ ರೀತಿ ಒ ಬಿ ಸಿ ಇಲ್ಲ ಅಂದರೆ ಅಥವಾ ನಿಮ್ಮ ಹತ್ರ S C S T certificate ಬರೋಲ್ಲ ಅಂದರೆ ನಿಮಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ ಇಪ್ಪತ್ತೈದು ವರ್ಷ ತನಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಟ್ಟಿರ್ತಾರೆ. ಇನ್ ಕೇಸ್ ನಿಮ್ಮ ಹತ್ರ ಒ ಬಿ ಸಿ ಇದ್ದರೆ ನಿಮಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಅಥವಾ ಕಮ್ಯುನಿಟಿ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದರೆ ನಿಮಗೆ ಐದು ವರ್ಷ ತನಕ ನಿಮಗೆ ಇಲ್ಲಿ ರಿಲ್ಯಾಕ್ಸೇಷನ್ನ ಕೊಡಲಾಗುತ್ತೆ. ಅದೇ ರೀತಿ senior draftsman, senior draftsman mechanical, senior draftsman construction, senior draftsman K cartographic ಮತ್ತು ಸೀನಿಯರ್ ಡ್ರಾಫ್ಟ್ಮ್ಯಾನ್ ಆರ್ಮನೆಂಟ್ ಅಂತ. ಸೊ ಈ ಒಂದು ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ತನಕ you are ಅವ್ರಿಗೆ, ಸೊ ಜೊತೆಗೆ ಒ ಬಿ ಸಿ ಅವ್ರಿಗೆ ಮೂರು ವರ್ಷ ತನಕ, ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ತನಕ ರಿಲ್ಯಾಕ್ಸೇಷನ್ನ ಕೊಟ್ಟಿರ್ತಾರೆ. ಇನ್ನು ಟ್ರೇಡ್ಸ್ಮ್ಯಾನ್ ಮೇಟ್ ಅನ್ನೋ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು ಪ್ಲಸ್ ಮೂರು ಒ ಬಿ ಸಿ ಅವ್ರಿಗೆ, ಪ್ಲಸ್ ಐದು ಎಸ್ ಸಿ ಎಸ್ ಟಿ ಅವ್ರಿಗೆ ಇಲ್ಲಿ ರಿಲ್ಯಾಕ್ಸೇಷನ್ಸು ಇರುತ್ತೆ. ಸ್ನೇಹಿತರೆ, ಹಾಗೆಯೇ ಕ್ವಾಲಿಫಿಕೇಷನ್ನು ನೀವು ಕೇಳೋದಾದರೆ ಚಾರ್ಜ್ಮ್ಯಾನ್ ವರ್ಕ್ಶಾಪ್ ಮತ್ತು ಚಾರ್ಜ್ಮ್ಯಾನ್ ಫ್ಯಾಕ್ಟ್ರಿ ಅವ್ರಿಗೆ ಬಿ ಎಸ್ ಸಿನಲ್ಲಿ ಬಿ ಎಸ್ ಸಿನಲ್ಲಿ ಮ್ಯಾಥಮೆಟಿಕ್ಸ್ ಆದರೂ ಸರಿ, ಕೆಮಿಸ್ಟ್ರಿ ಆದರೂ ಸರಿ, ಫಿಸಿಕ್ಸ್ ಆದರೂ ಸರಿ ಮಾಡಿದರೆ ನೀವು ಈ ಎರಡು ಹುದ್ದೆಗಳು ಕೂಡ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಿರ್ತೀರ. ಸೊ ಅದೇ ನೀವು ಚಾರ್ಜ್ಮ್ಯಾನ್ ವರ್ಕ್ಶಾಪ್ಗೆ ಅರ್ಜಿ ಸಲ್ಲಿಸ್ತೀನಿ ಅಂದರೆ ಬಿ ಎಸ್ ಸಿನಲ್ಲಿ ನಾನು ಹೇಳಿದ್ದ ಕೋರ್ಸ್ಗಳಲ್ಲಿ ಅಥವಾ ನಾನು ಹೇಳಿದ ಸ್ಟ್ರೀಮ್ನಲ್ಲಿ ಮಾಡಿರೋರು ಅರ್ಜಿ ಸಲ್ಲಿಸ್ಬೋದು. ಜೊತೆಗೆ ಡಿಪ್ಲೊಮಾದಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಮಾಡಿರೋಂಥವ್ರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಸೊ ಇಬ್ಬರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಅದೇ ಚಾರ್ಜ್ಮ್ಯಾನ್ ಫ್ಯಾಕ್ಟ್ರಿ ಅನ್ನೋ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ತೀನಿ ಅಂದರೆ ಬಿ ಎಸ್ ಸಿ ಮಾಡಿರೋರಾದರೂ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ಡಿಪ್ಲೊಮಾದಲ್ಲಿ ಯಾವುದೇ ಬ್ರಾಂಚು ಅಂದರೆ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಮೆಕ್ಯಾನಿಕಲ್ ಮತ್ತು ಕಂಪ್ಯೂಟರ್ ಇಂಜಿನಿಯರಿಂಗ್, ಸೊ ಇಷ್ಟು ಈ ನಾಲ್ಕು ಬ್ರಾಂಚಲ್ಲಿ ನೀವು ಡಿಪ್ಲೊಮಾ ಪಾಸ್ ಆಗಿದ್ದರೆ ನೀವು ಈ ಒಂದು ಚಾರ್ಜ್ಮ್ಯಾನ್ ಫ್ಯಾಕ್ಟ್ರಿ ಅನ್ನೋ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ.
ಸ್ನೇಹಿತರೆ, ನಂತರ ಸೀನಿಯರ್ ಡ್ರಾಫ್ಟ್ಮ್ಯಾನ್ ಎಲೆಕ್ಟ್ರಿಕಲ್ ಅಂತ ಈ ಒಂದು ಹುದ್ದೆಗಳಿಗೆ ಸೊ ನೀವು ಟೆಂತ್ ಪಾಸ್ ಆದಮೇಲೆ ಟೂ ಇಯರ್ಸ್ ಡಿಪ್ಲೊಮಾದಲ್ಲಿ ಡ್ರಾಫ್ಟ್ಮನ್ಶಿಪ್ ಅಂತ ಏನಾದರೂ ಕೋರ್ಸ್ ಇದ್ದರೆ ಅದನ್ನು ಮಾಡಿದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಅಥವಾ I T ಐನಲ್ಲಿ ನೀವು ಡ್ರಾಫ್ಟ್ಮ್ಯಾನ್ ಶಿಪ್ ಅನ್ನೋ ಒಂದು ಸರ್ಟಿಫಿಕೇಟ್ ತೊಗೊಂಡ್ರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಸೊ ಈ ಎರಡರ ಜೊತೆಗೆ ನಿಮಗೆ ಮೂರು ವರ್ಷದ್ದು ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಮೆಕ್ಯಾನಿಕಲ್ ಡ್ರಾಫ್ಟ್ಮ್ಯಾನ್ ಆದರೂ ಸರಿ, ಎಲೆಕ್ಟ್ರಿಕಲ್ ಡ್ರಾಫ್ಟ್ಮ್ಯಾನ್ ಆದರೂ ಸರಿ, ತ್ರೀ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದ್ದರೆ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸಲಿಕ್ಕೆ ನಿಮಗೆ ಅವಕಾಶ ಇರುತ್ತೆ. ಸೊ ಅದೇ ರೀತಿ <clears throat> senior draughtsman mechanical ಅಂತ ಇದಕ್ಕೂ ಸೇಮೇ ಇರುತ್ತೆ. ಎಸ್ ಎಲ್ ಸಿ ಆದ ನಂತರ ಟೂ ಇಯರ್ಸ್ ಡಿಪ್ಲೊಮಾದಲ್ಲಿ ಡ್ರಾಫ್ಟ್ಮನ್ಶಿಪ್ ಮಾಡಿರಬೇಕು, ಇಲ್ಲ ಅಂದರೆ I T ಐನಲ್ಲಿ ಡ್ರಾಫ್ಟ್ಮನ್ಶಿಪ್ ಸರ್ಟಿಫಿಕೇಟನ್ನು ನೀವು ತೊಗೊಂಡಿರಬೇಕು. ಜೊತೆಗೆ ನಿಮ್ಮ ಹತ್ರ ಮೂರು ವರ್ಷಗಳ ಕಾಲದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಸಾಧ್ಯ ಇರುತ್ತೆ. ಸೊ ಅದೇ ರೀತಿ ಎಲ್ಲೆಲ್ಲ ಸ್ಟ್ರೀಮು ಅಥವಾ ಎಲ್ಲೆಲ್ಲ ಬ್ರಾಂಚಲ್ಲೂ ಕೂಡ ಡ್ರಾಫ್ಟ್ಮನ್ಶಿಪ್ ಸರ್ಟಿಫಿಕೇಟ್ ತೊಗೊಂಡಿದ್ರೆ ಈ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ನೀವು ಅರ್ಹರಿರ್ತೀರ. ಸ್ನೇಹಿತರೆ, ನಂತರ ಟ್ರೇಡ್ಸ್ಮ್ಯಾನ್ ಮೇಟ್ ಅಂತ. ಸೊ ಇದು ಟೆಂತ್ ಆದ ನಂತರ two years of I T ಅಥವಾ one years of I T I course ಯಾರ್ಯಾರು ಮಾಡಿರ್ತೀರ, ಟೆಂತ್ ಆದ ನಂತರ I T I ಮಾಡಿರೋಂಥವ್ರಿಗೆ ಅಥವಾ ನಿಮ್ಮ ಹತ್ರ I T I certificate ಇದ್ದರೂ ಕೂಡ ನೀವು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ಅನೆಕ್ಷರ್ ಒನ್ರಲ್ಲಿ ನೀವು ಯಾವ್ಯಾವ ಬ್ರಾಂಚ್, ಯಾವ್ಯಾವ ಟ್ರೇಡ್ನಲ್ಲಿ I T I ಮಾಡಿದರೆ ಅರ್ಜಿ ಸಲ್ಲಿಸ್ಬೋದು ಅಂತ ಇದೆ. ಸೊ ನನ್ನ ಪ್ರಕಾರ ನಾನು ನೋಡಿದ ರೀತಿ <clears throat> I T ಐನಲ್ಲಿ ಯಾವುದೇ ಟ್ರೇಡ್ ಮಾಡಿದರು, ಫಿಟ್ಟರ್, ಎಲೆಕ್ಟ್ರಿಕಲ್, ಇ ಎಮ್, ಮೆಕ ಆಮೇಲೆ ಡ್ರಾಫ್ಟ್ಮ್ಯಾನ್ ಮೆಕ್ಯಾನಿಕಲ್ ಮತ್ತು ವೆಲ್ಡರು, ಮಷಿನಿಸ್ಟು, ಟರ್ನರು, ಸೊ ಇಷ್ಟು ಬ್ರಾಂಚು ಏನೇನು ಬ್ರಾಂಚ್ ಇದೆ ಅದೆಲ್ಲ ಬ್ರಾಂಚಲ್ಲೂ ನೀವು I T I ಮಾಡಿದರೆ ಯಾವುದಾದ್ರೂ ಒಂದು ಬ್ರಾಂಚಲ್ಲೂ ಕೂಡ ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇನ್ನು ರಿಟರ್ನ್ ಎಕ್ಸಾಮಿನೇಷನ್ಗೆ ಸಿಲೆಬಸ್ನ ನೋಡೋದಾದರೆ ಸೊ ಇಲ್ಲಿ ನಾಲ್ಕು ಭಾಗಗಳಾಗಿ ಮಾಡಿರ್ತಾರೆ. Twenty five twenty five each section ಥರ ಹಂಡ್ರೆಡ್ ಮಾರ್ಕ್ಸ್ಗೆ ನಾಲ್ಕು ಸೆಕ್ಷನ್ನ ಮಾಡಿರ್ತಾರೆ. ಜನರಲ್ ಇಂಟೆಲಿಜೆನ್ಸ್ಗೆ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಜನರಲ್ ಅವೇರ್ನೆಸ್ಗೆ ಇಪ್ಪತ್ತೈದು ಕ್ವಶನು, ಇಪ್ಪತ್ತೈದು ಮಾರ್ಕ್ಸು. ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಗೆ ಇಪ್ಪತ್ತೈದು ಕ್ವಶನ್ಸು, ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಇನ್ನು ಇಂಗ್ಲೀಷ್ ಲ್ಯಾಂಗ್ವೇಜ್ಗೂ ಕೂಡ same, twenty five questions twenty five marks ಇರುತ್ತೆ. ಟೋಟಲು ನೂರು ಕ್ವಶನ್ಸು ನೂರು ಮಾರ್ಕ್ಸು, ತೊಂಬತ್ತು ನಿಮಿಷಗಳು, ಅಂದರೆ ಒಂದೂವರೆ ಗಂಟೆ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ಕ್ವಶನ್ ಪೇಪರ್ ಬಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಮಾತ್ರ ನಿಮಗೆ ಇಂಗ್ಲೀಷಲ್ಲಿ ಸಿಗುತ್ತೆ ಅಷ್ಟೇ. ಮಿಕ್ಕಿರೋ ಎರಡು ಮಿಕ್ಕಿರೋ ಮೂರು ಸೆಕ್ಷನ್ ನಿಮಗೆ ಇಂಗ್ಲೀಷ್ ಮತ್ತು ಹಿಂದಿ, ಯಾಕೆಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಇಂಗ್ಲೀಷ್ ಮತ್ತು ಹಿಂದಿ ಎರಡೂ ಲ್ಯಾಂಗ್ವೇಜಲ್ಲಿ ಮಾತ್ರ, ಎರಡೇ ಲ್ಯಾಂಗ್ವೇಜಲ್ಲಿ ಮಾತ್ರ ನಿಮಗೆ ಸಿಗ್ತಾ ಸಿಗುತ್ತೆ. ಸ್ನೇಹಿತರೆ, ಇದನ್ನ ಎಕ್ಸಾಮಿನೇಷನ್ ಫೀಸ್ ಬಗ್ಗೆ ತಿಳ್ಕೊಳ್ಳೋದಾದರೆ ಇನ್ನೂರ ತೊಂಬತ್ತೈದು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ಇನ್ನೂರ ತೊಂಬತ್ತೈದು ರೂಪಾಯಿ ಯಾರ್ಯಾರಿಗೆ ಅಂದರೆ ಜನರಲ್ ಕ್ಯಾಂಡಿಡೇಟ್ಗಳು ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗಳು ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗಳಿಗೆ ಮಾತ್ರ ಇರುತ್ತೆ. ಯಾರ್ಯಾರಿಗಿಲ್ಲ ಅಂತ ಹೇಳೋದಾದರೆ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗಳು, ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಗಳು, ಎಕ್ಸ್ ಸರ್ವಿಸ್ ಮ್ಯಾನು ಮತ್ತು ವುಮೆನ್ ಕ್ಯಾಟಗರಿಯವರು. ಸೊ ಇಷ್ಟು ಕ್ಯಾಂಡಿಡೇಟ್ಗಳಿಗೆ ಫೀಸ್ ಇರೋದಿಲ್ಲ. ಯಾರ್ಯಾರು ಹುಡುಗರು ಜನರಲ್ ಕ್ಯಾಟಗರಿಗೆ ಬರ್ತೀರಾ, ಒ ಬಿ ಸಿ ಕ್ಯಾಟಗರಿಗೆ ಬರ್ತೀರಾ ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಬರ್ತೀರಾ ಅವ್ರುಗಳಿಗೆ ಮಾತ್ರ ಇನ್ನೂರ ತೊಂಬತ್ತೈದು ರೂಪಾಯಿ ಅಪ್ಲಿಕೇಶನ್ ಫೀಸ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಇನ್ನು ಇಂಪಾರ್ಟೆಂಟ್ ಡೇಟ್ಗಳ ಬಗ್ಗೆ ತಿಳ್ಕೊಳ್ಳೋದಾದರೆ ಅಪ್ಲಿಕೇಶನ್ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಹದಿನೆಂಟನೇ ತಾರೀಕು ಡಿಸೆಂಬರಿಂದ ಸ್ಟಾರ್ಟ್ ಆಗಿದೆ. ಕೊನೆ ದಿನಾಂಕ ಬಂದು ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಸೊ ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಿ. ಲಿಂಕ್ನ ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ನಿಮಗೆ ಎಲ್ಲಿ ಬೇಗ ಸಿಗುತ್ತೆ ಅಲ್ಲಿ ಹೋಗಿ ಅರ್ಜಿನ ಸಲ್ಲಿಸಿ. ಸೊ ಇನ್ನೊಂದು ಸರಿ ಹೇಳೋದಾದರೆ W W W dot join Indian navy dot G O V dot ಇನ್ನಲ್ಲಿ ನೀವು ಡೈರೆಕ್ಟ್ ಹೋಗೋದ್ರಿಂದ ಅರ್ಜಿನ ಸಲ್ಲಿಸೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಅಪ್ಲಿಕೇಶನ್ ನೀವು ಆನ್ಲೈನ್ ಮುಖಾಂತರನೇ ಹಾಕಬೇಕಾಗುತ್ತೆ, ಯಾವುದೇ ರೀತಿ ಆಫ್ಲೈನ್ ಇರೋದಿಲ್ಲ.